ಹೇರ್ ಬ್ಯಾಂಡ್ ಚೆನ್ನಾಯ್ತಾ? ಇಷ್ಟ ಆಯ್ತಾ ನಿಂಗೆ? ಧರಣಿ ಏನ್ ಬೇಕವ? ಬೇಡವಾ?
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬೆಳಗ್ಗೆನೇ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಫ್ರೆಶಪ್ ಆಗಿ ಪೂಜೆ ಎಲ್ಲ ಮಾಡಿ ಆಯಿತು. ಏಳು ಗಂಟೆ ಅಷ್ಟರಲ್ಲಿ ಹೊರಡಬೇಕು ಅಂತ ಇತ್ತು. ಹಾಗಾಗಿ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ. ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಆಯಿತು. ನಾವು ಇದನ್ನು ಹೋಗಬೇಕು ಅಂತ ಈ ಜಾಗಕ್ಕೆ ಮೂರು ತಿಂಗಳು ಹಿಂದೆಯೇ ಅಂದ್ಕೊಂಡಿದ್ವಿ. ಆದ್ರೂ ಕೂಡ ಅವತ್ತಿಂದ ಹೇಗೆ ಹೊರಟ್ರೂ ಕೂಡ ಅಡ್ಡಿ ಆಗ್ತಾನೇ ಇತ್ತು. ಹೋಗೋದಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಕೆಲವ್ರು ಹೇಳ್ತಾರೆ ಬುಧವಾರ ಮುಡಿ ತೆಗೆಸಿದ್ರೆ ತುಂಬಾ ಒಳ್ಳೆಯದು ಅಂತ. ಹಾಗಾಗಿ ಬುಧವಾರನೇ ತೆಗೆಸ್ಬೇಕು ಅಂತ ನಮ್ಮ ಅಕ್ಕನ ಹಸ್ಬೆಂಡು, ಪವಿತ್ರ ಅಕ್ಕನ ಹಸ್ಬೆಂಡ್ ಹೇಳಿದರು. ಹಾಗಾಗಿ ಅವರು ಬುಧವಾರ ಮಾತ್ರ ಅಂತೆ ಕೊಡೋದು. ನಾವೆಲ್ಲ ಜೊತೇಲಿ ಹೊರಟಿದ್ವಿ. ಹಾಗಾಗಿ ಬುಧವಾರನೇ ವೆಯ್ಟ್ ಮಾಡ್ತಾಯಿದ್ವಿ. ಒಂದು ವಾರ ನಾನು ಹೊರಟ್ರೆ ಇನ್ನೊಂದು ವಾರ ಅಕ್ಕನಿಗೆ ಬರೋಕ್ಕಾಗ್ತಾ ಇರಲಿಲ್ಲ, ಇನ್ನೊಂದು ವಾರ ಅಕ್ಕ ಹೊರಟ್ರೆ ನಾನು ಬರೋಲ್ಲ ಅಂತ ಹೇಳ್ತಾ ಇದ್ದೆ. ನಾವಿಬ್ಬರು ಹೊರಟ್ರೆ ಅವ್ರಿಗೆ ರಜಾ ಕೊಡ್ತಾ ಇರಲಿಲ್ಲ. ಹಾಗಾಗಿ ಕೆಲವು ಕಾರಣಗಳಿಂದ ಮೂರು ತಿಂಗಳಿಂದ ಮುಂದೆ ಹೋಗಿ ಹೋಗಿ ಫೈನಲಿ ಇವತ್ತು ಹೊರಟಿದ್ವಿ. ಲಡ್ಡುಗೆ ಸಿಕ್ಕಾಪಟ್ಟೆ ಜ್ವರ ಆಯಿತು. ಎರಡು ದಿನದ ಜ್ವರ ಬಂದಿತ್ತು, ಏನೂ ತಿಂದಿರಲಿಲ್ಲ. ಆದರೂ ಕೂಡ ಬಟ್ಟೆ ಎಲ್ಲ ಪ್ಯಾಕ್ ಆಗಿತ್ತು. ಜ್ವರ ಹುಷಾರಾಗುತ್ತೆ ಅಂತ ಅಂದ್ಕೊಂಡು ಎಲ್ಲದೂ ಕೂಡ ರೆಡಿ ಆಗಿತ್ತು. ಮತ್ತೆ ಹೊರಟು ಬಟ್ಟೆ ಎಲ್ಲ ಪ್ಯಾಕ್ ಆದಮೇಲೆ ಉಳ್ಕೊಳ್ಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ರೆಡಿಯಾಗಿ ಈಗ ಹೊರಡ್ತಾ ಇದ್ದೀವಿ. ಇವಾಗ ಸ್ವಲ್ಪ ಸ್ನಾನ ಎಲ್ಲ ಮಾಡಿಸಿದ ಮೇಲೆ ಸ್ವಲ್ಪ ಓಡಾಡ್ತಾ ಇದ್ಲು. ಅವಳು ಏನೂ ತಿಂದಿರಲಿಲ್ಲ. ಹೇಗಪ್ಪ ಕರ್ಕೊಂಡು ಹೋಗೋದು ಅಂತ ಅಂದ್ಕೊಂಡು ರಾಯರನ್ನ ಮತ್ತು ಮಂಜುನಾಥ ಸ್ವಾಮಿಯನ್ನು ಇಬ್ಬರನ್ನು ಕೇಳ್ಕೊಂಡ್ವಿ. ಅವಳು ಹೇಗಾದ್ರೂ ಮಾಡಿ ಹುಷಾರು ಮಾಡಿ ಹೇಗೆ ಕರ್ಕೊಂಡು ಹೋಗೋದು, ಅಷ್ಟೊಂದು ಹುಷಾರಿಲ್ವಲ್ಲ ಅವಳಿಗೆ, ಹೇಗಿರ್ತಾಳೆ ಅವಳಲ್ಲಿ ಅಂತ ಕೇಳ್ಕೊಂಡು ಹೊರಟ್ವಿ. ರಾಗಪ್ಪ ಹೂ ಕೊಟ್ಟರು, ಆವಾಗ ಸಮಾಧಾನ ಆಯಿತು. ಬೆಳಗ್ಗೆನೇ ಫುಲ್ಲು ಚಳಿ, ಕವಳ ಬಿದ್ದಿತ್ತು. ನನ್ನ ಹಸ್ಬೆಂಡ್ ಹಳೆಬೀಡುವರೆಗೂ ಬಂದು ಡ್ರಾಪ್ ಮಾಡಿ ಹೋದರು. ಇವಾಗ ಅಲ್ಲಿ ನಮ್ಮ ದೊಡ್ಡಮ್ಮ, ಪವಿತ್ರಕ್ಕ, ಅವ್ರ ಹಸ್ಬೆಂಡ್ ಇಷ್ಟು ಜನನೂ ಕೂಡ ಬಂದಿದ್ದರು. ಎಲ್ಲರೂ ಕೂಡ ಇವಾಗ ಹೊರಟಿದ್ವಿ. ನನಗೆ ಅಷ್ಟು ದೂರ ಘಾಟಿ ಸೆಕ್ಷನಲ್ಲೆಲ್ಲ ಹೋದರೆ ವಾಮಿಟ್ ಆಗುತ್ತೆ, ಅಷ್ಟೊಂದು ಕಂಫರ್ಟಬಲಾಗಿ ನಂಗೆ ಇರೋದಕ್ಕೆ ಆಗೋದಿಲ್ಲ. ಹಾಗಾಗಿ ಸಲ ಸಲ ಬಸ್ಸಲ್ಲಿ ಹೋಗ್ತಾ ಇದ್ವಿ. ಈ ಸಲ ಬೇಡ, ಟ್ರೈನಲ್ಲಿ ಹೋಗೋಣ ಅಂತ ಅನ್ ಅಂತ ನಾನು ಹೇಳಿದ್ದು. ಎಲ್ಲರೂ ಕೂಡ ಬಸ್ಸಿಗೆ ಹೋಗ್ತಾರೆ ನನಗೋಸ್ಕರ. ಎಲ್ಲರೂ ಬಸ್ಸಲ್ಲಿ ಹೋಗೋದನ್ನು ಕ್ಯಾನ್ಸಲ್ ಮಾಡಿ ಟ್ರೈನಲ್ಲಿ ಹೋಗೋದಕ್ಕೆ ಅಂತ ಹಳೆಬೀಡಲ್ಲಿ ನಿಂತಿದ್ದೀವಿ. ಹಳೆಬೀಡಿಂದ ಹಾಸನ್ಗೆ ಹೋಗಿ ಹಾಸನಿಂದ ಟ್ರೈನ್ ಹತ್ತೋದು.
ಎಷ್ಟು ಜ್ವರ ಬಂದಿತ್ತು ಅವಳಿಗೆ ಅಂತ ಅಂದರೆ ಏನೇನು ತಿಂದಿರಲಿಲ್ಲ, ವಾಮಿಟ್ ಆಗುತ್ತೆ, ಊಟ ಬೇಡ ಅಂತ ಹೇಳ್ತಾ ಇದ್ಲು. ಆ ಮಗುನ ಕರ್ಕೊಂಡು ಹುಷಾರಿಲ್ಲ ಅಂದ್ರೂ ಹೇಗೆ ಕರ್ಕೊಂಡು ಹೋಗೋದು ಅಂತ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು. ಆ ರಾಯರ ಮುಂದೆ ಅದೇ ಕೇಳಿಕೊಂಡೆ, ನಾವೇನೇ ಎತ್ಕೊಂಡು ಹೋಗ್ಬೋದು, ಅವಳಿಗೆ ಆರೋಗ್ಯ ಸರಿ ಇಲ್ಲ ಅಂತಂದರೆ ಅವಳಿಗೆ ಸುಸ್ತು ಅಂತ ಅನಿಸುತ್ತೆ, ಮಲಗಿ ರೆಸ್ಟ್ ಮಾಡಬೇಕಂತ ಅನಿಸುತ್ತೆ, ಓಡಾಡೋದಕ್ಕೂ ಎನರ್ಜಿ ಇರೋದಿಲ್ಲ, ಆ ಮಗುನ ಹೇಗೆ ಕರ್ಕೊಂಡು ಹೋಗೋದು ಅಂತ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು. ರಾಯರ ಪ್ರಸಾದ ಕೊಟ್ಟರು, ಆವಾಗ ಸ್ವಲ್ಪ ಸಮಾಧಾನ ಆಯಿತು. ನಂತರ ಹೊರಟು ಎಲ್ಲರೂ ಕೂಡ ಹೋದ್ವಿ. ಅಲ್ಲಿ ಅದು ಹೇಗಾಯಿತು, ಹೇಗೆ ಆ ಪವಾಡ ಅಂತಲೇ ಹೇಳ್ಬೋದು. ಎಷ್ಟು ಬೇಗ ಚೇತರಿಸ್ಕೊಂಡ್ಲು ಅಂತ ಅಂದರೆ ಎರಡು ದಿನ ಮೂರು ದಿನ ಆಗಿತ್ತು ಅವಳಿಗಲ್ಲೇ ಜ್ವರ ಬಂದು. ಸಿರಪ್ ಕಂಟಿನ್ಯೂಯಸ್ ಆಗಿ ಆಗ್ತಾನೆ ಇದ್ದೆ, ಸ್ವಲ್ಪನೂ ಕೂಡ ಅವಳು ಕ್ಯೂರ್ ಆಗಿರಲಿಲ್ಲ. ಬೆಳಗ್ಗೆ ಕೇಳಿದೆ, ಹನ್ನೊಂದು ಹನ್ನೆರಡು ಗಂಟೆ ಅಷ್ಟರಲ್ಲೆಲ್ಲ ಲಡ್ಡು ಚೆನ್ನಾಗಿದ್ಲು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಪುಳಿಯೋಗರೆ ಮಾಡ್ಕೊಂಡು ಹೋಗಿದ್ದೆ, ಪುಳಿಯೋಗರೆ ತಿಂದ್ವಿ. ಪವಿತ್ರಕ್ಕ ಚಪಾತಿ ಖಾರ ಬೋಟಿ ಮಾಡ್ಕೊಂಡು ಬಂದಿದ್ದರು, ದೊಡ್ಡಮ್ಮ ಚರ್ಮೂರಿ ಹಾಗೆ ಕೋಡ್ಬಳೆ ಮಾಡ್ಕೊಂಡು ಬಂದಿದ್ದರು. ಚೆನ್ನಾಗಿ ಎರಡು ದಿನ ಎಂಜಾಯ್ ಮಾಡಿದೆ ಅಂತಲೇ ಹೇಳ್ಬಹುದು, ಮಾಡಿದ್ವಿ ಅಂತಲೇ. ಹಾಗೆ ನಾನು ಒಂದೇ ವೀಡಿಯೋದಲ್ಲಿ ಹಾಕ್ತಾಯಿಲ್ಲ, ಇವತ್ತು ಧರ್ಮಸ್ಥಳದ್ದು ನಾಳೆ ಸುಬ್ರಹ್ಮಣ್ಯದ್ದು ಎರಡು ವೀಡಿಯೋ ಬರುತ್ತೆ, ಪಾರ್ಟ್ ಒನ್ ಪಾರ್ಟು ಎರಡನ್ನೂ ಕೂಡ ಮಿಸ್ ಮಾಡಿದೆ ವ್ಲಾಗನ್ನು ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಫಸ್ಟು ಚೆನ್ನಾಗಿದ್ಲು, ಆಮೇಲೆ ಯಾಕೋ ಸ್ವಲ್ಪ ಸುಸ್ತಾಯಿತು ಅಂತ ಅನಿಸುತ್ತೆ. ನನ್ನ ಹತ್ರ ಕೂತಿದ್ಲು, ನಂತರ ಅಕ್ಕನ ಹತ್ರ ಹೋಗಿ ಹಾಗೆ ಮಲ್ಕೊಂಡಿದ್ಲು. ಅಕ್ಕ ಬೆಳಗ್ಗೆ ಬೇಗನೆ ಎದ್ದಿದ್ರು, ಹಾಗಾಗಿ ನಿದ್ದೆ ಬರ್ತಾಯಿದೆ ಅಂತ ಕೂತ್ಕೊಂಡಿದ್ದ ಹತ್ರನೇ ನಿದ್ದೆ ಮಾಡ್ತಾಯಿದ್ರು. ಚೆನ್ನಾಗಿತ್ತು ಜರ್ನಿ. ಟ್ರೈನಲ್ಲಿ ಹೋಗೋದು ತುಂಬಾ ಚೆನ್ನಾಗಿರುತ್ತೆ, ನಂಗೆ ತುಂಬಾ ಇಷ್ಟ. ಆದರೆ ಸ್ವಲ್ಪ ಲಾಂಗ್ ಆಯಿತು ಅಂತ ಅನಿಸಿತು. ಬಸ್ಸಲ್ಲಿ ಹೋಗಿದ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಅಷ್ಟರಲ್ಲೆಲ್ಲ ಅಲ್ಲೇ ಇರ್ತಾಯಿದ್ವಿ. ಆದರೆ ಟ್ರೈನಲ್ಲಿ ಹೋಗೋದು ಸುತ್ತರ್ಕೊಂಡು ಸುಬ್ರಹ್ಮಣ್ಯಕ್ಕೆ ಹೋಗಿ ಸುಬ್ರಹ್ಮಣ್ಯದಿಂದ ಮತ್ತೆ ಧರ್ಮಸ್ಥಳಕ್ಕೆ ಒನ್ ಅವರ್ ಜರ್ನಿ ಬರ್ಸ ಬಸ್ಸಲ್ಲಿ ಅಲ್ಲಿಗೆ ಮತ್ತೆ ವಾಪಸ್ ಬರಬೇಕು. ನಾವು ಧರ್ಮಸ್ಥಳಕ್ಕೆ ಹೋಗೋ ಅಷ್ಟರಲ್ಲಿ ಆರು ಗಂಟೆ ಆಯಿತು. ಹಾಗಾಗಿ ಲಾಂಗ್ ಜರ್ನಿ ಅಂತ ಅನ್ನಿಸ್ತು. ಇನ್ನೊಂದು ಸಲ ಬರಬಾರ್ದು ಅಂತಲೂ ಕೂಡ ಅನ್ನಿಸ್ತು. ಅಂದರೆ ಟ್ರೈನಲ್ಲಿ ತುಂಬಾ ಲಾಂಗ್ ಆಗುತ್ತೆ. ಬಸ್ಸು ಡೈರೆಕ್ಟಾಗಿದೆ ಹಳೆಬೀಡಿಂದ ಧರ್ಮಸ್ಥಳಕ್ಕೆ. ಆ ಬಸ್ಗೆ ಹೋದರೆ ಏಳುವರೆಗೆ ಬಸ್ ಬಂದರೆ ಹನ್ನೆರಡು ಗಂಟೆ ಅಷ್ಟರಲ್ಲಿ ಅಲ್ಲೇ ಇರ್ತೀವಿ. ಸುತ್ತಮುತ್ತ ನೇಚರ್ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿತ್ತು. ಟ್ರೈನಲ್ಲಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಬಸ್ಸಲ್ಲೆಲ್ಲ ಹೋದರೆ ಈ ರೀತಿ ಎಲ್ಲ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಫುಲ್ಲು ಘಾಟಿ ಸೆಕ್ಷನ್ ಘಾಟಿ ಸೆಕ್ಷನ್ ಇರುತ್ತೆ. ಲಡ್ಡು ಪಕ್ಕದಲ್ಲೇ ಇದ್ದಾಳೆ, ಹಾಗಾಗಿ ವಾಯ್ಸ್ ಓವರ್ ಕೊಡಬೇಕಾದ್ರೆ ಅವಳ ವಾಯ್ಸ್ ಕೂಡ ಸ್ವಲ್ಪ ಕೇಳಿಸ್ತಾ ಇದೆ. ಇವಾಗ ಸ್ವಲ್ಪ ಕ್ಯೂರ್ ಆಗಿದ್ದಾಳೆ, ಆದರೂ ಕೂಡ ಸ್ವಲ್ಪ ಶೀತ ಇನ್ನೂ ಹಾಗೆ ಕೋಲ್ಡ್ ಆಗೇ ಇದೆ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಚೆನ್ನಾಗಿ ಊಟ ಮಾಡಿಕೊಂಡು ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ಈ ರೀತಿಯಾಗಿ ಬ್ಯೂಟಿಫುಲ್ ನೇಚರನ್ನು ನೋಡಿಕೊಂಡು ಹೋಗ್ತಾ ಇದ್ವಿ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಎರಡು ದಿನ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ತುಂಬಾ ಎಂಜಾಯ್ ಮಾಡಿದ್ವಿ. ಫ್ಯಾಮಿಲಿ ಜೊತೆ ಹೋದ್ರೇ ಹಾಗೆ ಅಂತ ಅನಿಸುತ್ತೆ. ಒಬ್ಬರು ಇಬ್ಬರು ಹೋಗೋದಕ್ಕಿಂತ ಎಲ್ಲರೂ ಕೂಡ ಜೊತೇಲಿ ಹೋದರೆ ಇನ್ನೂ ಚೆನ್ನಾಗಿರುತ್ತೆ. ಎಲ್ಲರೂ ಕೂಡ ಹೋಗೋದಕ್ಕಾಗಲಿಲ್ಲ, ಸ್ವಲ್ಪ ಜನ ಮಾತ್ರ ಹೋಗಿದ್ವಿ. ಹೋಗಿರೋ ಸ್ವಲ್ಪ ಜನನೂ ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಎಲ್ಲರೂ ಕೂಡ ಬೆಸ್ಟ್ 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 ಟೈಮನ್ನು ಸ್ಪೆಂಡ್ ಮಾಡಿದ್ದೀವಿ ಅಂತಲೇ ಹೇಳಬಹುದು. ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ ಕಡೆ ನೇಚರ್ ನೋಡೋದಕ್ಕೇ ಒಂಥರ ಖುಷಿ ಅಂತ ಅನಿಸುತ್ತೆ. ಜರಿ ನೀರು ಹರಿತಾ ಇರುತ್ತೆ, ತುಂಬ ಕಾಡುಗಳು ಥರನೇ ಕಾಣಿಸ್ತಾ ಇರುತ್ತೆ, ಗಿಡ ಮರ ಹಸಿರು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಆ ಕಡೆ ನೇಚರ್ ನೋಡೋದಕ್ಕೆ. ಆ ಲಡ್ಡುಗೆ ಹುಷಾರಾಯಿತು, ಅದೇ ಒಂದು ದೊಡ್ಡ ಖುಷಿ ಅನ್ನಿಸ್ತು. ಪರವಾಗಿಲ್ಲಪ್ಪ, ಬೇಗ ಹುಷಾರಾಗ್ತಾ ಇದ್ದಾಳೆ ಅಂತ. ಅವಳು ಕೂಡ ತುಂಬಾ ಎಂಜಾಯ್ ಮಾಡಿದ್ಲು, ಸುತ್ತಮುತ್ತ ನೋಡ್ತಾ ಇರೋಳು. ಮಮ್ಮಿ ಅಲ್ಲೋಡು ಮಂಗ, ಉದ್ದಕ್ಕೂ ಮಂಗ ಸಿಗ್ತಾ ಇದ್ದು. ಸ್ಟಾಪ್ ಇರೋದೆಲ್ಲ ಟ್ರೈನ್, ಅಲ್ಲೆಲ್ಲ ಮಂಗಗಳಿಗೆಲ್ಲ ಬಿಸ್ಕೆಟ್ ಕೊಡೋದು ಎಲ್ಲ ಮಾಡ್ತಾಯಿದ್ಲು. ಅವಳು ಕೂಡ ಖುಷಿ ಆದ್ಲು. ಅವಳನ್ನು ನೋಡಿ ನಮಗೂ ಕೂಡ ಖುಷಿ ಆಯಿತು. ಲಡ್ಡು ಮುಡಿ ತೆಗ್ಸೋದಕ್ಕೆ ಅಂತ ಹೋಗ್ತಾ ಇರೋದು. ತುಂಬ ದಿನದಿಂದ ತೆಗೆಸ್ಬೇಕು ಅಂತ ಪ್ಲ್ಯಾನ್ ಮುಂದಕ್ಕೆ ಹೋಗ್ತಾನೆ ಇತ್ತು. ನಾವು ಮಂತ್ರಾಲಯಕ್ಕೆ ಹೊರಟಿದ್ವಲ್ಲ, ಅದಕ್ಕಿಂತ ಮುಂಚೆನೇ ಧರ್ಮಸ್ಥಳಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು. ಆದರೆ ಅವ್ರು ಯಾವಾಗ ಕರೆಸ್ಕೊಳ್ತಾರೆ ಆವಾಗ ಮಾತ್ರ ನಾವು ಹೋಗೋದಕ್ಕೆ ಸಾಧ್ಯ ಆಗೋದು. ನಾವು ಹೊರಟ ತಕ್ಷಣ ಹೋಗೋದಕ್ಕೆ ಆಗೋದಿಲ್ಲ. ಅದು ಧರ್ಮಸ್ಥಳಕ್ಕೇ ಆಗಿರ್ಬೋದು ಅಥವಾ ಮಂತ್ರಾಲಯಕ್ಕೇ ಆಗಿರ್ಬೋದು. ಮಂತ್ರಾಲಯಕ್ಕೆ ಬೇಗ ಹೋದ್ವಿ, ಧರ್ಮಸ್ಥಳಕ್ಕೆ ತುಂಬಾ ಲೇಟ್ ಆಯಿತು. ಯಾವುದೇ ರೀತಿ ಆದ್ರೂ ಇನ್ನೇನಾಯಿತು ಹೊರಟು ಅಂತ ಅಂದ ತಕ್ಷಣ ಮತ್ತೆ ಏನಾದರೂ ಅಡೆತಡೆ ಆಗೋದು, ಕ್ಯಾನ್ಸಲ್ ಆಗೋದು, ಮತ್ತೆ ನೆಕ್ಸ್ಟ್ ವಾರ ಬುಧವಾರನೇ ಬರಬೇಕು ಅಂತ ವೇಟ್ ಮಾಡ್ತಾಯಿದ್ವಿ. ಇಷ್ಟೆಲ್ಲ ಅಡೆತಡೆ ಮಧ್ಯೆ ಫೈನಲಿ ಧರ್ಮಸ್ಥಳಕ್ಕೆ ಬಂದ್ವಿ. ಫುಲ್ ಅಲ್ಲೇ ಸುಸ್ತಾಗಿದ್ದೀವಿ ಅಂತ ಅನ್ನಿಸ್ತಾ ಇತ್ತು. ಏಕೆಂತಂದರೆ ಬೆಳಗ್ಗೆ ಏಳು ಗಂಟೆಗೆ ಮನೆ ಬಿಟ್ಟಿದ್ವಿ, ಧರ್ಮಸ್ಥಳಕ್ಕೆ ಬರೋ ಅಷ್ಟರಲ್ಲಿ ಸಂಜೆ ಆರು ಗಂಟೆ ಆಯಿತು. ಸಿಕ್ಕಾಪಟ್ಟೆ ಲಾಂಗ್ ಜರ್ನಿ ಅಂತ ಅನ್ನಿಸ್ತು. ಫೈನಲಿ ಬಂದ್ವಿ, ರೂಮ್ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ನಾವು ಹೋಗೋ ಅಷ್ಟರಲ್ಲಿ ಸ್ವಲ್ಪ ಲೇಟಾಗಿತ್ತು. ಒಂದು ಎರಡು ಮೂರು ಲಾಡ್ಜಲ್ಲಿ ರೂಮ್ ಇಲ್ಲ ಅಂತ ಹೇಳಿದರು. ಕೊನೆಗೂ ಒಂದು ರೂಮ್ ಸಿಕ್ತು. ಅಷ್ಟೊಂದೇನು ಚೆನ್ನಾಗಿರಲಿಲ್ಲ, ಆದ್ರೂ ಮಕ್ಕಳನ್ನ ಆಚೆ ಇಟ್ಕೊಳ್ಳೋದಕ್ಕಿಂತ ಆ ರೂಮ್ ಬೆಟರ್ ಅಂತ ಅನ್ನಿಸ್ತು. ನಂತರ ಅಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಂತರ ಫ್ರೆಶ್ ಅಪ್ ಆಗಿ ಈಗ ಧರ್ಮಸ್ಥಳದಲ್ಲಿ ಊಟಕ್ಕೆ ಅಂತ ಹೋಗ್ತಾ ಇದ್ದೀವಿ. ಎಲ್ಲೇ ಹೊರಗಡೆ ಊಟ ಮಾಡಿದ್ರೂ ಕೂಡ ದೇವಸ್ಥಾನದ ಪ್ರಸಾದ ತಿಂದಂಗೆ ಆಗೋದಿಲ್ಲ. ನನಗಂತೂ ದೇವಸ್ಥಾನದ ಪ್ರಸಾದ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಈ ಕಡೆ ಟೇಸ್ಟ್ಗಿಂತ ಆ ಕಡೆ ಟೇಸ್ಟ್ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಆದರೂ ಕೂಡ ಹೋಟೆಲಲ್ಲಿ ತಿಂದ ತಿನ್ನೋದೆಲ್ಲ ಇದ್ದದ್ದೇ. ಹೋದಾಗ್ಲಾದ್ರೂ ಒನ್ ಟೈಮ್ ಅಥವಾ ಎರಡು ಟೈಮ್ ಪ್ರಸಾದ ಪ್ರಸಾದದ ಥರ ತಿನ್ನಬೇಕು ಅಂತ ಹೇಳ್ತಾರೆ. ಆದರೂ ಕೂಡ ಮತ್ತೆ ನಾವು ಅಲ್ಲಿಗೆ ಹೋಗಿ ತಿಂತೀವಿ ಅಂತಂದರೆ ಮತ್ತೆ ನಾಳೆ ಆಗೋದಿಲ್ಲ. ನೈಟ್ ಏನು ದರ್ಶನ ಏನು ಮಾಡಲಿಲ್ಲ, ಹಾಗೆ ಊಟಕ್ಕೆ ಹೋಗ್ತಾ ಇದ್ದೀವಿ. ನಾನು ಹೇಗೆ ರಾಯರನ್ನು ಅತಿಯಾಗಿ ನಂಬಿದ್ದೀನಿ, ಅತಿ ಹೆಚ್ಚು ನಂಬಿದ್ದೀನಿ, ನನಗೆ ರಾಯರೇ ಎಲ್ಲ ಅಂತ ನಾನು ಹೇಗೆ ಹೇಳ್ತೀನಿ, ಹಾಗೆ ನನ್ನ ಹಸ್ಬೆಂಡ್ಗೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ. ನಾನು ಎಷ್ಟು ರಾಯರನ್ನು ಹಚ್ಕೊಂಡಿದ್ದೀನಿ ಅಷ್ಟೇ ನನ್ನ ಹಸ್ಬೆಂಡ್ ಮಂಜುನಾಥ ಸ್ವಾಮಿಯನ್ನು ನಂಬಿದ್ದಾರೆ. ಎಲ್ಲದಕ್ಕೂ ರಾಯರಿದ್ದಾರೆ ಅಂತ ನಾನು ಹೇಗೆ ಹೇಳ್ತೀನಿ, ಅವರು ಎಲ್ಲದಕ್ಕೂ ಮಂಜುನಾಥ ಸ್ವಾಮಿ ಇದ್ದಾರೆ ಅಂತ ಹೇಳ್ತಾರೆ. ನಾನಿಲ್ಲಿ ಯಾವ ದೇವರು ಹೆಚ್ಚು ಯಾವ ದೇವರು ಕಡಿಮೆ ಅಂತ ಹೇಳ್ತಾ ಇಲ್ಲ. ನಾನು ಎಲ್ಲ ದೇವರನ್ನು ಕೂಡ ನಂಬ್ತೀನಿ, ಆದರೆ ಅತಿ ಹೆಚ್ಚು ನಂಬೋದು ರಾಯರನ್ನು. ಹಾಗೆ ನನ್ನ ಹಸ್ಬೆಂಡ್ ಕೂಡ ಅವರು ತುಂಬ ಅಂದರೆ ತುಂಬಾ ನಂಬ್ತಾರೆ, ತುಂಬ ಇಷ್ಟ ಅಂತಲೇ ಹೇಳ್ಬೋದು ಮಂಜುನಾಥ ಸ್ವಾಮಿ ನನ್ನ ಹಸ್ಬೆಂಡ್ಗೆ. ಹಾಗಾಗಿ ಮುಡಿ ತೆಗ್ಸೋದಕ್ಕೆ ಅಂತ ಮೂರನೇ ಮುಡಿ ಇದು. ಫಸ್ಟ್ ಎರಡು ಮನೆ ದೇವ್ರಿಗೆ ಬಿಟ್ಟಿದ್ವಿ, ಈಗ ಲಾಸ್ಟ್ನೇದು ಮುಡಿ ಕೊಡೋದಕ್ಕೆ ಅಂತ ಬಂದಿದ್ದೀವಿ. ಸಂಜೆ ಊಟ, ನೈಟ್ ಊಟ ಮಾ ಊಟ ಬಡಿಸ್ತಾಯಿದ್ರು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಫಸ್ಟು ನೈಟ್ ಇಲ್ಲಿ ತೊಗರಿ ಬೇಳೆಯಲ್ಲಿ ಪಾಯಸ ಮಾಡಿದರು. ನನಗೆ ತೊಗರಿ ಬೇಳೆಯಲ್ಲೂ ಪಾಯಸ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಹೋದ ಸಲ ಬಂದಾಗಲೂ ಕೂಡ ಮಾಡಿದರು, ಈ ಸಲ ಕೂಡ ಮಾಡಿದ್ದಾರೆ. ಕಡಲೆಬೇಳೆದು ಮಾಡ್ತಾರೆ, ಅದು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇವತ್ತು ತೊಗರಿಬೇಳೆ ಪಾಯಸ ಮಾಡಿದರು. ತೊಗರಿಬೇಳೆ ಪಾಯಸ, ಅನ್ನ, ಸಾರು, ಹಾಗೆ ಒಂದು ಥರದ ಪಲ್ಯ ಕೊಡ್ತಾರೆ, ಕೊನೆಗೆ ಮಜ್ಜಿಗೆ ಕೊಡ್ತಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಊಟ. ಅಷ್ಟು ಜನಕ್ಕೆ ಹೇಗೆ ಅಲ್ಲಿ ಎಲ್ಲದನ್ನು ಮೇಂಟೈನ್ ಮಾಡ್ತಾರೆ ಅನ್ನೋದೇ ಒಂಥರ ಖುಷಿ ಅಂತ ಅನಿಸುತ್ತೆ. ಅಷ್ಟು ಜನ ಬಂದ್ರೂ ಕೂಡ ಎಲ್ಲ ಕ್ಲೀನಿಂಗ್ ಆಗಿರ್ಬೋದು ತುಂಬಾ ನೀಟಾಗಿದೆ, ತುಂಬ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ದೇವ್ರ ಪ್ರಸಾದ ಅಂದರೆ ಹಾಗೆ ಅಲ್ವಾ, ಟೇಸ್ಟ್ ಚೆನ್ನಾಗೇ ಇರುತ್ತೆ. ಆದರೆ ಅಷ್ಟೇ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ಅಷ್ಟೇ ನೀಟಾಗಿತ್ತು. ನಮಗಂತೂ ತುಂಬಾ ಖುಷಿ ಅನ್ನಿಸ್ತು ಅಲ್ಲಿಗೆ ಹೋದ್ಮೇಲೆ. ಆದರೆ ಜರ್ನಿ ಮಾಡೋದು ಸ್ವಲ್ಪ ದೂರ ಅನಿಸುತ್ತೆ, ಅದನ್ನು ಬಿಟ್ಟರೆ ಎಲ್ಲ ತುಂಬ ಚೆನ್ನಾಗಿತ್ತು. ಅಲ್ಲಿಂದ ಊಟ ಮುಗಿಸ್ಕೊಂಡು ಆ ರೂಮ್ ಕಡೆ ಹೊರಡೋದು. ಅಲ್ಲಿ ಪಕ್ಕದಲ್ಲೇ ಆನೆಗಳಿತ್ತು, ಎಲ್ಲರೂ ಕೂಡ ದುಡ್ಡು ಕೊಟ್ಟು ಆಶೀರ್ವಾದ ಮಾಡಿಸ್ತಾಯಿದ್ರು. ಲಡ್ಡುಗೂ ಕೂಡ ಮಾಡಿಸೋದು ಅಂತ ಅಂದ್ಕೊಂಡು ಹೋದ್ವಿ. ಆದರೆ ಲಡ್ಡು ಪಕ್ಕಕ್ಕೇ ಹೋಗಲಿಲ್ಲ, ಸಿಕ್ಕಾಪಟ್ಟೆ ಭಯ ಲಡ್ಡುಗೆ ಆನೆ ಕಂಡ್ರೆ, ಹಾಗಾಗಿ ಲಡ್ಡು ಹೋಗಲಿಲ್ಲ. ನಿತ್ಯ ಹೋಗಿದ್ದು, ಆಶೀರ್ವಾದ ಮಾಡಿಸ್ಕೊಂಡು ಬಂದರು. ಮಾಮ ಮತ್ತು ನಿತ್ಯ ಇಬ್ಬರು ಕೂಡ ಆಶೀರ್ವಾದ ಮಾಡಿಸ್ಕೊಂಡು ಬಂದರು. ಎಷ್ಟೇ ಹೇಳಿದ್ರು ಕೂಡ ಲಡ್ಡು ಪಕ್ಕಕ್ಕೆ ಹೋಗಲಿಲ್ಲ, ಅಷ್ಟು ಭಯ ಆನೆ ಕಂಡ್ರೆ ಲಡ್ಡುಗೆ. ಸಣ್ಣ ಮಕ್ಕಳಲ್ವಾ, ಭಯ ಇದ್ದೇ ಇರುತ್ತೆ. ಸ್ವಲ್ಪ ದೊಡ್ಡೋಳಾದ್ಮೇಲೆ ಸರಿ ಹೋಗುತ್ತೆ. ನಂತರ ರೂಮಿಗೆ ಹೋಗಿ ರೆಸ್ಟ್ ಮಾಡಿದ್ವಿ. ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಬೇಗ ಇದ್ವಿ, ಐದು ಗಂಟೆಗೆ ಎದ್ದು ಐದೂವರೆ ಅಷ್ಟರಲ್ಲಿ ಅಲ್ಲಿದ್ವಿ. ಬೇಗ ಹೋದರೆ ಜನ ಇರೋದಿಲ್ಲ ಅಂತ, ಆದರೆ ಸಿಕ್ಕಾಪಟ್ಟೆ ಜನ ಇದ್ದರು. ಓಪನ್ ಆಗೋದೇ ಆರು ಗಂಟೆಗಂತೆ, ಆದರೂ ಕೂಡ ಬಂದು ವೆಯ್ಟ್ ಮಾಡ್ತಾಯಿದ್ರು. ಲಡ್ಡುಗೆ ಅಷ್ಟು ಇನ್ನೂ ಕಂಫರ್ಟಬಲ್ ಆಗಿರಲಿಲ್ಲ, ಹಾಗಾಗಿ ನಾನು ಸ್ವಲ್ಪ ದೂರ, ಮಾಮ ಸ್ವಲ್ಪ ದೂರ ಎತ್ಕೊಂಡು ಹೋಗ್ತಾ ಇದ್ವಿ. ಸಿಕ್ಕಾಪಟ್ಟೆ ಜನ ಇದ್ದರು. ಲಡ್ಡುನ ಕೆಲಂತೂ ಅಷ್ಟು ದೂರ ನಡೆಯೋದಕ್ಕೆ ಆಗ್ತಾ ಇರಲಿಲ್ಲ. ಸ್ವಲ್ಪ ಹೊತ್ತು ಈ ಥರ ಸೈಲೆಂಟಾಗಿದ್ಲು, ನಂತರ ನಿದ್ದೆ ಮಾಡೋದಕ್ಕೆ ಶುರು ಮಾಡಿದ್ಲು. ಅಷ್ಟು ಹೊತ್ತು ಟೈಮ್ ಹೇಗೆ ಕಳೆಯೋದಲ್ವ, ಹಾಗಾಗಿ ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾಳೆ ಲಡ್ಡು ಮುಡಿ ತೆಗೆಸ್ಬೇಕಾದ್ರೆ ಸುಮ್ಮನಿದ್ಲ, ಆಟ ಮಾಡಿದ್ಲ, ಹತ್ಲ, ಯಾವ ರೀತಿಯಾಗಿ ಕಾಣಿಸ್ತಾ ಇದ್ದಾಳೆ ಎಲ್ಲದನ್ನು ಕೂಡ ನಾಳೆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.